ಇವತ್ತಿನ ಈ ಕಾರ್ಯಕ್ರಮಕ್ಕೆ ಹಾ ನೋಡಿ ಹೌದಲ್ಲ, ಅದಕ್ಕೆ ಈ ಕಾರ್ಯಕ್ರಮಕ್ಕೆ ಸೂಕ್ತವಾದಂತ ಒಂದು ಹಾಡದೆ, ಅದ್ರ ಹೆಸರದ ಮನಗಂಡ ಹಬ್ಬೈತಿ ಡೆಂಗಿ ಅಂತ. ಏನಂತದ? ಎಚ್ಚರಲ್ಲೇ ಇರಬೇಕ ತಂಗಿ, ಎಚ್ಚರಲ್ಲೇ ಇರಬೇಕ ತಂಗಿ, ಮನಗಂಡ ಹಬ್ಬೈತಿ ಡೆಂಗಿ, ಮನಗಂಡ ಹಬ್ಬೈತಿ ಡೆಂಗಿ. ಕಾಡತೈತ ಕಸುವೆಲ್ಲ ನುಂಗಿ, ಕಾಡತೈತ ಕಸುವೆಲ್ಲ ನುಂಗಿ, ಮಾಡತೈತ ಹುಚ್ಚ ಪೆಂಗಿ. ಎಚ್ಚರಲ್ಲೇ ಇರಬೇಕ ತಂಗಿ, ಮನಗಂಡ ಹಬ್ಬೈತಿ ಡೆಂಗಿ. ಸೊಳ್ಳಿ ಕಡಿದರ ಬಂತೋ ಬ್ಯಾನಿ, ಸೊಳ್ಳಿ ಕಡಿದರ ಬಂತೋ ಬ್ಯಾನಿ, ಸ್ವಚ್ಛ ಇಡಬೇಕ ನಮ್ಮ ನಮ್ಮ ಓಣಿ, ಸ್ವಚ್ಛ ಇಡಬೇಕ ನಮ್ಮ ನಮ್ಮ ಓಣಿ. ಶುರುವಾದರ ಮೈಕೈ ಬ್ಯಾನಿ, ಶುರುವಾದರ ಮೈಕೈ ಬ್ಯಾನಿ, ದವಾಖಾನಿಗೆ ತೋರಿಸು ಜಾನಿ, ದವಾಖಾನಿಗೆ ತೋರಿಸು ಜಾನಿ. ಎಚ್ಚರಲ್ಲೇ ಇರಬೇಕ ತಂಗಿ, ಮನಗಂಡ ಹಬ್ಬೈತಿ ಡೆಂಗಿ. ಎಚ್ಚರಲ್ಲೇ ಇರಬೇಕ ತಂಗಿ, ಮನಗಂಡ ಹಬ್ಬೈತಿ ಡೆಂಗಿ. ಸುತ್ತಮುತ್ತ ನಿಲ್ಲಬಾರದ ನೀರ, ಸುತ್ತಮುತ್ತ ನಿಲ್ಲಬಾರದ ನೀರ, ಆ ನೀರೊಳಗ ಸೊಳ್ಳಿ ಕಾರ್ಬಾರ, ಸೊಳ್ಳಿ ಕಾರ್ಬಾರ. ಏನು ಹೇಳಲಿ ಇದರ ಮಜಕುರ, ಏನು ಹೇಳಲಿ ಇದರ ಮಜಕುರ, ಸೊಳ್ಳೆಯಿಂದ ಇರಬೇಕು ದೂರ, ಸೊಳ್ಳೆಯಿಂದ ಇರಬೇಕು ದೂರ. ಬಿಟ್ಟು ಬಿಟ್ಟು ಬರ್ತದ ಜಡ್ಡ, ಬಿಟ್ಟು ಬಿಟ್ಟು ಬರ್ತದ ಜಡ್ಡ, ತಪಾಸ ಮಾಡಿಸಬೇಕು ಬ್ಲಡ್. ಬಿಟ್ಟು ಬಿಟ್ಟು ಬರ್ತದ ಜಡ್ಡ, ತಪಾಸ ಮಾಡಿಸಬೇಕು ಬ್ಲಡ್. ಬಿಳಿ ರಕ್ತ ಕಣ ಹೊಡಿತಾವ ಶಡ್ಡ, ಮೈ ಮರಿತಾವ ದೊಡ್ಡ ದೊಡ್ಡ. ನೋಡಿದ ಹೆಂಗೆ ಕರೆಕ್ಟ್ ಕೇಳೆ. ಬಿಟ್ಟು ಬಿಟ್ಟು ಬರುತ್ತದ ಜಡ್ಡ, ತಪಾಸ ಮಾಡಿಸಬೇಕು ಬ್ಲಡ್. ಬಿಳಿ ರಕ್ತ ಕಣ ಹೊಡಿತಾವ ಶಡ್ಡ, ಮೈ ಮರಿತವನೇ ದೊಡ್ಡ ದೊಡ್ಡ. ಉದ್ದ ತೋಳಿನ ಅಂಗಿ ತೊಡಬೇಕ, ಉದ್ದ ತೋಳಿನ ಅಂಗಿ ತೊಡಬೇಕ, ಸೊಳ್ಳಿ ಪರದಿ ಜಾರಿ ಬಿಡಬೇಕ. ಮೈ ಕೈಗೆಲ್ಲ ಕ್ರೀಮ್ ಹಚ್ಚಬೇಕ, ಸೊಳ್ಳಿ ಬುಡಕ ಕೊಲ್ಲಿ ಇಡಬೇಕ. ಯಾಕ ಸೊಳ್ಳಿ ಬುಡಕ ಕೊಲ್ಲಿ ಇಡಬೇಕ, ಯಾರು ಕೊಳ್ಳಿಲ್ಲ. ಎಚ್ಚರಲ್ಲೇ ಇರಬೇಕ ತಂಗಿ, ಮನಗಂಡ ಹಬ್ಬೈತಿ ಡೆಂಗಿ, ಕಾಡತಾವ ಕಸುವೆಲ್ಲ ನುಂಗಿ, ಮಾಡತೈತ ಹುಚ್ಚಿ ಪೆಂಗಿ. ನೆಕ್ಸ್ಟ್ ನೋಡಿ, ನಂಗ ತಿಳಿದಷ್ಟು ನಾ ಹೇಳ್ತು, ನಾ ನನಗ ತಿಳಿದಷ್ಟು ನಾ ಹೇಳತ್ತೋನು.
ನಿಂಗ ತಿಳುವಳಿಕೆ ನೀಡುತ್ತೀನಿ, ಈ ಪದ ಕಟ್ಟಿ ನಾ ಹಾಡುತ್ತೀನಿ, ಆಯುರ ಆರೋಗ್ಯವ ಬೇಡುತ್ತೀನಿ. ಯಾಕಂದ್ರ ಡೆಂಗಿ ಬಂದ್ರ ಮ್ಯಾಲ ಹೋಗೋದು ಗ್ಯಾರಂಟಿ.